ನಮಸ್ಕಾರ, ನಾನು ಮಧುರಶ್ರೀ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ. ಜಿ.ಎಸ್. ಶಿವರುದ್ರಪ್ಪನವರು ರಚನೆ ಮಾಡಿರುವಂತಹ ಗಾಂಧಿ ಅನ್ನುವಂತಹ ಒಂದು ಕವಿತೆಯ ವಿಶ್ಲೇಷಣೆಯನ್ನು ಇಂದಿನ ತರಗತಿಯಲ್ಲಿ ನಾವು ನೋಡೋಣ. ಈ ಒಂದು ಕವಿತೆ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ BA ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಅವರ ಅಧ್ಯಯನಕ್ಕೆ ಸಲುವಾಗಿ ಪಠ್ಯಪುಸ್ತಕದಲ್ಲಿ ಇಟ್ಟಿರುವಂತಹ ಒಂದು ಕವಿತೆಯಾಗಿರುವಂಥದ್ದು. ನಮಗೆಲ್ಲ ತಿಳಿದಿರುವ ಹಾಗೆ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡುವಲ್ಲಿ ಗಾಂಧೀಜಿಯವರ ಪಾತ್ರ ತುಂಬ ಮಹತ್ವದ್ದು. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ದೇಶಕ್ಕೆ ತನ್ನ ಜೀವವನ್ನು ಮುಡಿಪಾಗಿಟ್ಟಂತಹ ವ್ಯಕ್ತಿ ಗಾಂಧೀಜಿ. ಸತ್ಯ, ಅಹಿಂಸೆ, ಸರಳ ಜೀವನವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಂತಹ ಗಾಂಧಿ ಕವಿಯ ಕಣ್ಣಿಗೆ ಅವ್ರು ಹೇಳ್ತಿದ್ದಾರೆ ನೋಡಿಲ್ಲಿ, ನೀನೊಬ್ಬ ವಿಚಿತ್ರ ಮನುಷ್ಯ. ಕವಿಯ ಕಣ್ಣಿಗೆ ಗಾಂಧೀಜಿ ವಿಚಿತ್ರ ಮನುಷ್ಯನಾಗಿ ಕಾಣಿಸ್ತಾ ಇದ್ದಾರೆ. ಯಾಕೆ ವಿಚಿತ್ರ ಮನುಷ್ಯ ಹಾಗೆ ಕಾಣ್ತಾ ಇದ್ದಾರಪ್ಪ ಅಂತಂದರೆ, ಎಲ್ಲವನ್ನು ಅಂಗಡಿ ತೆರೆದು ಬೆಲೆ ಕಟ್ಟಬರದ ಈ ಮಂದಿಯ ಮುಂದೆ ಹರಾಜಿಗಿಟ್ಟೆ. ಅಂದರೆ ಇಲ್ಲಿ ನೋಡಿ, ಹರಾಜಿಗಿಡೋದು ಅನ್ನುವಂಥದ್ದು ಅಂತಂದರೆ ಹರಾಜಿಗೆ ಎಲ್ಲ ವಸ್ತುಗಳನ್ನ, ಅಂದರೆ ಯಾವುದಾದ್ರೂ ಒಂದು ವಸ್ತುವನ್ನು ಜನರು ಕೊಳ್ಳುವ ಸಲುವಾಗಿ ಅವರು ಅದನ್ನು ಆ ವಸ್ತುವಿಗೆ ಒಂದು ಬೆಲೆಯನ್ನು ಕಟ್ಟುವ ಸಲುವಾಗಿ ಜನರ ಮುಂದೆ ತೆರೆದು ಇಡುವಂಥದ್ದನ್ನು ನಾವು ಹರಾಜು ಪ್ರಕ್ರಿಯೆ ಅಂತ ಕರಿತೀವಿ. ಇಲ್ಲಿ ಗಾಂಧೀಜಿಯವರು ತಮ್ಮ ಜೀವನವನ್ನೇ ಜನರ ಮುಂದೆ ಹರಾಜಿಗಿಟ್ರು. ಜೀವನವನ್ನೇ ಹರಾಜಿಗಿಟ್ರು ಅಂತಂದರೆ ಏನರ್ಥ ಅಂದರೆ, ಯಾವುದೂ ಸಹ ಅವರ ಜೀವನದಲ್ಲಿ ಯಾವುದನ್ನೂ ಸಹ ಅವರು ಮುಚ್ಚುಮರೆ ಮಾಡಲೇ ಇಲ್ಲ. ಎಲ್ಲವನ್ನು ತೆರೆದ ಪುಸ್ತಕದ ಹಾಗೆ ಎಲ್ಲರ ಮುಂದೆ ತೆರೆದಿಟ್ರು. ಅದು ಎಂಥ ಜನರ ಮುಂದೆ ಅವರು ತಮ್ಮ ಜೀವನವನ್ನು ತೆರೆದಿಟ್ರು, ಯಾರಿಗೋಸ್ಕರವಾಗಿ ತಮ್ಮ ಜೀವನವನ್ನು ಅವರು ತ್ಯಾಗ ಮಾಡಿದ್ರು ಅಂತಂದರೆ, ಅವರ ಒಂದು ವ್ಯಕ್ತಿತ್ವಕ್ಕೆ, ಅವರು ಮಾಡಿದಂತಹ ತ್ಯಾಗಕ್ಕೆ ಬೆಲೆನೇ ಕಟ್ಟೋದಕ್ಕೆ ಬರೆದಿರುವಂತಹ ವ್ಯಕ್ತಿಗಳ ಮುಂದೆ ತಮ್ಮ ಜೀವನವನ್ನು, ತಮ್ಮ ಜೀವವನ್ನು ಅವರು ಹರಾಜಿಗೆ ಇಟ್ಟರು. ಈಗ ಈ ಜನ ಎಂಥವರು, ಈ ಜನರ ಮನೋಭಾವ ಹೇಗಿದೆಯಪ್ಪ ಅಂತಂದರೆ, ಕಾಸಿಗೆ ಕಾಸು ಬಡ್ಡಿಗೆ ಬಡ್ಡಿ ಸೇರಿಸುತ್ತಾ ಕತ್ತಲ ಮೂಲೆಯಲ್ಲಿ ದಿನವೂ ಇಲಿ ಹೆಗ್ಗಣಗಳೊಡನೆ ತೂತು ಕೊರೆಯುತ್ತಾ ಬ್ಯಾಂಕಿನಲ್ಲಿ ಬೆಳೆವ ಬಡ್ಡಿಗೆ ರೋಮಾಂಚನಗೊಳ್ಳುತ್ತಾ ಕೂತವರ ನಡುವೆ ನೀನು ಎಲ್ಲಿಂದ ಬಂದೆಯೋ ಮಹಾರಾಯ ಅಂತ ಕೇಳ್ತಿದ್ದಾರೆ. ಅಂದರೆ ಜನಸಾಮಾನ್ಯರು ಸಹಜವಾಗಿ ಅವರಿಗೆ ಅಧಿಕಾರದ ಆಸೆ, ಹಣದ ಆಸೆ, ಸ್ವಾರ್ಥ, ಭ್ರಷ್ಟಾಚಾರಗಳಾಗಿರ್ತಾರೆ. ಹಣವನ್ನು ಕೂಡಿಸಿ ಕೂಡಿಸಿ ಇನ್ನೊಬ್ಬರಿಗೋಸ್ಕರ ಕೊಡುವಂತಹ ಮನೋಭಾವ ಇಲ್ದಲೇ ಇರುವಂಥ ಜನ, ಸೇವೆಯನ್ನು ಮಾಡುವಂತಹ ಮನೋಭಾವ ಇಲ್ದಲೇ ಇರುವಂತಹ ಜನ, ಹಣವನ್ನು ಕೂಡಿಸಿ ಆ ಹಣ ಬ್ಯಾಂಕಿನಲ್ಲಿ ಬೆಳೆಯೋದನ್ನು ನೋಡ್ತಾ ನೋಡ್ತಾ ರೋಮಾಂಚನಗೊಳ್ಳುವಂತಹ, ಸಂತೋಷ ಪಡುವಂತಹ ಒಂದು ಜನ. ಅಂತಹ ಸ್ವಾರ್ಥಿಗಳು, ಲೋಲುಪರು, ಅಧಿಕಾರದ ಹಂಬಲ ಉಳ್ಳಂಥವರು, ದುರಾಸೆ ಉಳ್ಳಂಥವರು, ಇಂಥ ಜನರ ಮಧ್ಯೆ ಗಾಂಧೀಜಿಯವರು ವಿಶಿಷ್ಟ. ಅಂದರೆ ಬಹುತೇಕ ಇಂಥವರೇ ತುಂಬಿರುವಂಥ ಈ ಪ್ರಪಂಚದಲ್ಲಿ ನೀನು ಎಲ್ಲಿಂದ ಬಂದೆ ಮಹಾರಾಯ? ಯಾವ ಆಸೆಗಳಿಲ್ಲ, ಆಕಾಂಕ್ಷೆ ಇಲ್ಲ, ಯಾವುದೇ ರೀತಿಯಾದಂತಹ ಅಧಿಕಾರದ ಆಸೆ ಇಲ್ಲ. ನೋಡಿ, ತಾವು ಇಷ್ಟಪಟ್ಟಿದ್ರೆ ಸ್ವಾತಂತ್ರ್ಯ ಬಂದ ನಂತರ ಗಾಂಧೀಜಿಯವರು ದೇಶದ ಪ್ರಧಾನಿ ಆಗ್ಬೋದಾಗಿತ್ತು. ಆದರೆ ಅದನ್ನು ಬೇರೆಯವರಿಗೆ ಬಿಟ್ಟುಕೊಟ್ಟಂತಹ ವ್ಯಕ್ತಿ ಯಾವುದೇ ರೀತಿಯಾದಂತಹ ಸ್ವಾರ್ಥದಿಂದ ಅಥವಾ ಯಾವುದೇ ಒಂದು ನನಗೆ ಸಿಗುತ್ತೆ ಅನ್ನುವಂತಹ ಆಸೆಯಿಂದ ಯಾವ ಕೆಲಸವನ್ನು ಅವರು ಮಾಡಲೇ ಇಲ್ಲ. ಹಾಗಾಗಿ ಕವಿ ಅವರನ್ನು ಕೇಳ್ತಿದ್ದಾರೆ, ಇಂಥ ಜನರ ಮುಂದೆ ಸ್ವಾರ್ಥ ತುಂಬಿದಂತಹ, ಅಧಿಕಾರದ ಹಂಬಲ, ಹಣದ ಹಂಬಲ, ದುರಾಸೆ ಇವೆಲ್ಲವೂ ತುಂಬಿರುವಂತಹ ಜನರ ಮಧ್ಯೆ ನೀನು ನಿನ್ನಂತಹ ಶುದ್ಧ ವ್ಯಕ್ತಿ ಎಲ್ಲಿಂದ ಬಂದೆ ಅಂತ ಹೇಳಿಬಿಟ್ಟು ಅವರು ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಇಂಥವರು ಒಬ್ಬರು ಇರೋದಕ್ಕೆ ಸಾಧ್ಯನಾ ಅನ್ನುವಂಥದ್ದನ್ನು ತೋರಿಸಿಕೊಟ್ಟಂತಹ ವ್ಯಕ್ತಿ ಗಾಂಧೀಜಿ. ಹಾಗಾಗಿ ಅಲ್ಲಿ ಕವಿ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಆ ಗಾಂಧೀಜಿಯವರು ತಾವು ಮಾಡಿದಂತಹ ತ್ಯಾಗ ಇಂಥ ಜನರಿಗೆ, ಸ್ವಾರ್ಥ ಲೋಲುಪತೆ ತುಂಬಿರುವಂತಹ ಜನರಿಗೋಸ್ಕರ ಹೋಗಿ ಅಂಥ ಜನರಿಗಾಗಿಯೇ ತಮ್ಮ ಜೀವನವನ್ನು ಹರಾಜಿಗಿಟ್ಟರು. ಆ ಜನರಿಗೆ ಗಾಂಧೀಜಿಯವರ ವ್ಯಕ್ತಿತ್ವಕ್ಕೆ ಬೆಲೆನೇ ಕಟ್ಟೋದಕ್ಕೆ ಬರಲಿಲ್ಲ ಅನ್ನುವಂತಹ ವಿಷಾದವನ್ನು ಸಹ ಕವಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಮುಂದಿನ ಸಾಲಲ್ಲಿ ಏನು ಹೇಳ್ತಾರೆ ನೋಡೋಣ. ಮುಂದಿನ ಸಾಲಲ್ಲಿ ಕವಿ ಹೇಳ್ತಾ ಇದ್ದಾರೆ, ಉತ್ತ ಹೊಲ ತೆರೆದ ಪುಸ್ತಕ ಗಾಜುಮೈ ಗಡಿಯಾರ ನಿನ್ನ ಬದುಕು. ನೋಡಿ, ಗಾಂಧೀಜಿಯವರ ಬದುಕು ಹೇಗಿತ್ತು ಅಂತಂದರೆ ಅವರ ವ್ಯಕ್ತಿತ್ವವನ್ನು ಈ ಮೂರು ಒಂದು ಪದಗಳಲ್ಲಿ ಅವರು ಹಿಡಿದಿಡ್ತಾ ಇದ್ದಾರೆ. ಉತ್ತ ಹೊಲ, ಉತ್ತ ಹೊಲ, ಹೊಲವನ್ನು ಉಳುಮೆ ಮಾಡಿದಂಥ ಸಂದರ್ಭದಲ್ಲಿ ಮುಚ್ಚಿರುವಂಥ ಹೊಲ ತೆರೆದುಕೊಂಡಿರುತ್ತೆ. ಹಾಗೆ ಗಾಂಧೀಜಿಯವರ ವ್ಯಕ್ತಿತ್ವವೂ ಸಹ ಹಾಗೆ ಉತ್ತ ಹೊಲ ಇದ್ದಂಗೆ. ಅಂದರೆ ಅವರು ತಮ್ಮ ಜೀವನದಲ್ಲಿ ಯಾವುದನ್ನು ಸಹ ಮುಚ್ಚಿಡುವಂತಹ, ರಹಸ್ಯವಾಗಿಡುವಂತಹ ಪ್ರಯತ್ನವನ್ನೇ ಮಾಡಲಿಲ್ಲ. ಯಾವುದಾದ್ರೂ ಯಾರಿಗಾದರೂ ತೋರಿಸಬಾರ್ದು ಅನ್ನುವಂತಹ ವಿಚಾರಗಳಿದ್ದರೆ ಮಾತ್ರ ಜನ ತಮ್ಮ ಜೀವನವನ್ನು ಮುಚ್ಚಿಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಗಾಂಧೀಜಿ ಎಲ್ಲವನ್ನೂ ಸಹ ಜನರ ಎದುರಿಗೆ ತೆರೆದಿಟ್ಟಿದ್ರು. ಅವರ ಜೀವನ ಹೇಗಿತ್ತು ಅಂದರೆ ಉತ್ತ ಹೊಲ, ಹಾಗೆ ತೆರೆದ ಪುಸ್ತಕ. ತೆರೆದ ಪುಸ್ತಕದಲ್ಲಿ ಯಾರು ಬೇಕಾದರೂ ಅದನ್ನು ಒಳಗೇನಿದೆ ಅಂತ ಓದ್ಕೋಬೋದಲ್ವ? ಹಾಗೆ ಗಾಂಧೀಜಿಯವರು ಸಹ ತೆರೆದ ಪುಸ್ತಕದ ಹಾಗೆ. ಅವರು ಒಂದು ಕಡೆ ತಮ್ಮ ಒಂದು ಮಾತುಗಳನ್ನ ಹೇಳ್ಕೊತಾರೆ. ಅಂದರೆ ಒಬ್ಬನಿಗೆ ಯಾವುದು ಸಾಧ್ಯವೋ ಅದು ಎಲ್ಲರಿಗೂ ಸಾಧ್ಯ ಅಂತ ತಾನು ಯಾವಾಗಲೂ ನಂಬಿರೋದ್ರಿಂದ ನನ್ನ ಯಾವ ಕೆಲಸಗಳನ್ನ ನಾನು ರಹಸ್ಯವಾಗಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದರೆ ಎಲ್ಲರಿಗೂ ತಿಳಿಯೋ ಥರನೇ, ಎಲ್ಲರಿಗೂ ಗೊತ್ತಾಗೋ ಹಾಗೇನೆ ಎಲ್ಲ ವಿಚಾರಗಳನ್ನ ಅವರು ಮಾಡ್ತಾಯಿದ್ರು. ಹಾಗಾಗಿ ಗಾಂಧೀಜಿಯವರ ಜೀವನ ಉತ್ತ ಹೊಲದ ಹಾಗೆ, ತೆರೆದ ಪುಸ್ತಕದ ಹಾಗೆ, ಗಾಜು ಮೈಯಿನ ಗಡಿಯಾರದ ಹಾಗೆ, ಗಾಜುಮೈನ ಗಡಿಯಾರ ಒಳಗಿರುವಂತಹ ಅಂಕೆ ಸಂಖ್ಯೆಗಳೆಲ್ಲರೂ ಎಲ್ಲರಿಗೂ ಕಾಣುವ ಹಾಗೆ ಗಾಂಧೀಜಿಯವರು ಸಹ ಅವರ ವ್ಯಕ್ತಿತ್ವ, ಅವರ ಬದುಕು ಸಹ ಹಾಗೇನೆ ಎಲ್ಲರಿಗೂ ಕಾಣುವ ಹಾಗೆ ಅವರು ಬದುಕಿದಂಥವರು. ಅಂದರೆ ಎಲ್ಲರಿಗೂ ಅಲ್ಲಿ ಮುಚ್ಚಿಡುವಂಥದ್ದು ಏನೂ ಇರಲ್ಲ, ಅವರು ಯಾವುದನ್ನು ಮುಚ್ಚು ಸಹ ಇಡಲಿಲ್ಲ ಅಂತ ಹೇಳಿಬಿಟ್ಟು. ಇನ್ನು ಅವರು ಈ ದೇಶಕ್ಕೋಸ್ಕರ, ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರವಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಂಥವರು. ಅದಕ್ಕಾಗಿ ಅವರು ಎಷ್ಟು ಸರಳ ಜೀವನವನ್ನು ಮಾಡ್ತಾ ಬಂದರು ಅಂತಂದರೆ ನೋಡಿ, ಕಾವಿಯುಡಲಿಲ್ಲ, ಹೆಣ್ಣ ಬಿಡಲಿಲ್ಲ, ಎಲ್ಲೋ ಮಠದೊಳಗೆ ಕೂತು ರಹಸ್ಯವಾಗಿ ಜಪಮಣಿ ಎಣಿಸಿ ಸಮಾಧಿಸ್ಥನಾಗಲಿಲ್ಲ. ನಾವಿವತ್ತು ನಮ್ಮ ಪಾಲಿಗೆ ಗಾಂಧೀಜಿ ಒಬ್ಬ ಸಂತನಿಗಿಂತಲೂ ಹೆಚ್ಚು ಅಂತ ಅನ್ನಿಸ್ಕೊಳ್ತಾರೆ. ಆದರೆ ಅವರು ಯಾವುದೇ ಸಾಧುಗಳ ಹಾಗೆ, ಸ್ವಾಮೀಜಿಯ ಹಾಗೆ ಕಾವಿ ಬಟ್ಟೆಯನ್ನು ಧರಿಸಿಕೊಂಡು ಮಠದಲ್ಲಿ ಮಠವನ್ನು ಕಟ್ಕೊಂಡು ಮಠದಲ್ಲಿದ್ದಂಥವರಲ್ಲ. ಹಾಗಂತ ಸನ್ಯಾಸಿಯೂ ಸಹ ಆಗಲಿಲ್ಲ. ವಿವಾಹ ಆಗಿ ಸಂಸಾರದ ಜವಾಬ್ದಾರಿಯನ್ನು ಹೊತ್ಕೊಂಡಂಥವರು. ಸಂಸಾರದ ಜವಾಬ್ದಾರಿಯ ಜೊತೆ ಜೊತೆಗೆ ದೇಶದ ಜವಾಬ್ದಾರಿಯನ್ನು ಸಹ ಹೊತ್ಕೊಂಡಂಥವರು. ಹಾಗೆ ದೇಶದ ಒಳಿತಿಗೋಸ್ಕರ ಎಲ್ಲೋ ಪ್ರಾರ್ಥನೆ ಮಾಡ್ತಾ ಜಪಮಣಿ ಎಣಿಸ್ಕೊಂತ ಅವರು ಕೂತಂಥವರಲ್ಲ, ಬದಲಾಗಿ ರಸ್ತೆಗೆ ಇಳಿದು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟವನ್ನು ಮಾಡಿದಂಥವರು. ಯಾವುದೋ ಗವಿಯಲ್ಲಿ ಒಬ್ಬನೇ ರಹಸ್ಯವಾಗಿ ಯಾವುದೋ ಕಾಡಿನಲ್ಲಿ ಕೂತು ಅವರು ತಪಸ್ಸು ಮಾಡಲಿಲ್ಲ, ಬದಲಾಗಿ ಜನರ ಜೊತೆಯಲ್ಲೇ ಕುಳಿತು ಜನರ ಒಳಿತಿಗಾಗಿ ಪ್ರಾರ್ಥಿಸಿದಂತಹ ವ್ಯಕ್ತಿ ಗಾಂಧೀಜಿಯಾಗಿದ್ದಾರೆ. ಅವರು ತಮ್ಮ ಜೀವಿತಾವಧಿಯಲ್ಲಿ ಯಾವುದೇ ಸ್ವಾಮೀಜಿಯ ಹಾಗೆ ಯಾವುದೇ ಪವಾಡಗಳನ್ನು ಮಾಡಿ ತೋರಿಸಿ ಜನರನ್ನು ಮರಳು ಮಾಡಲಿಲ್ಲ. ಆದರೆ ಅವರು ಮಾಡಿದ್ದೆಲ್ಲವೂ ಸಹ, ಅವ್ರು ಏನು ಮಾಡಿದ್ರೋ, ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಏನು ಹೋರಾಟ ಮಾಡಿದ್ರೋ ಅಥವಾ ಅವರ ಜೀವನ ಏನಿತ್ತೋ ಅದೇ ಒಂದು ರೀತಿ ಪವಾಡದ ಹಾಗೆ ಜನರನ್ನು ಅವರ ಕಡೆ ಆಕರ್ಷಣೆಯನ್ನು ಮಾಡ್ತು. ಈಗ ಇವತ್ತಿನ ದಿನದಲ್ಲಿ ನಾವು ನೋಡ್ತಾ ಹೋದರೆ ಗಾಂಧೀಜಿಯ ವ್ಯಕ್ತಿತ್ವ ಯಾವುದೇ ಸಾಧು ಸಂತರಿಗಿಂತ ಕಡಿಮೆಯದ್ದೇನಲ್ಲ, ಅದಕ್ಕಿಂತಲೂ ದೊಡ್ಡದು ಅಂತಲೇ ಅನ್ನಿಸ್ಕೊಳ್ಳುತ್ತೆ. ಆದರೆ ಗಾಂಧೀಜಿ ಯಾವತ್ತೂ ಸನ್ಯಾಸಿಯಾಗಿ ಅಂತಹ ಕೆಲಸವನ್ನು ಮಾಡಲಿಲ್ಲ, ಸಂಸಾರದೊಳಗಿದ್ಕೊಂಡೇ ದೇಶಕ್ಕೋಸ್ಕರ ಹೋರಾಟವನ್ನು ಮಾಡಿದಂಥವರಾಗಿದ್ದಾರೆ. ಅವರು ಆ ದೇಶಕ್ಕೋಸ್ಕರ ಹೋರಾಟವನ್ನು ಮಾಡಿದ್ದಾದರೂ ಹೇಗಪ್ಪ ಅಂತಂದರೆ ಕತ್ತಿ ಕೋವಿ ಹಿಡಿಯಲಿಲ್ಲ. ನೋಡಿ, ಯಾವತ್ತು ಬ್ರಿಟಿಷರನ್ನು ಭಾರತದಿಂದ ಓಡಿಸುವಂಥ ಕೆಲಸವನ್ನು ಮಾಡ್ತಾರೆ, ಆದರೆ ಯಾವತ್ತು ಅವರು ಕತ್ತಿ ಕೋವಿಯನ್ನು ಹಿಡಿದು ಬ್ರಿಟಿಷರ ವಿರುದ್ಧ ಯುದ್ಧವನ್ನು ಮಾಡಲಿಲ್ಲ. ಅಹಿಂಸೆಯನ್ನು ತಮ್ಮ ಅಸ್ತ್ರವನ್ನಾಗಿ ಮಾಡಿಕೊಂಡು ಅವರ ಬ್ರಿಟಿಷರ ಜೊತೆ ಯುದ್ಧ ಮಾಡಿದ್ರು. ಅವರದು ಕತ್ತಿ ಕೋವಿಯನ್ನು ಹಿಡಿಯದ ಯುದ್ಧ. ಹಾಗಾಗಿ ಅವರು ಹೇಳ್ತಿದ್ದಾರೆ, ಕತ್ತಿ ಕೋವಿ ಹಿಡಿಯಲಿಲ್ಲ, ಆದರೂ ಯುದ್ಧ ಮಾಡಿದ್ದೆ. ತುಟಿ ಬಿಗಿಯಲಿಲ್ಲ. ಹಾಗೆ ತುಟಿಯನ್ನು ಹಲ್ಲು ಕಚ್ಚಿ ಕಣ್ಣುಗಳನ್ನು ಕೆಂಪು ಮಾಡಿ ಕೋಪದಿಂದ ಬ್ರಿಟಿಷರ ವಿರುದ್ಧ ಕೂಗಾಡುವುದು, ಹಾರಾಡುವುದು ಅವನ್ನೂ ಸಹ ಅವರು ಮಾಡಲಿಲ್ಲ. ಅದಕ್ಕೆ ಕವಿ ಹೇಳ್ತಿದ್ದಾರೆ, ತುಟಿ ಬಿಗಿಯಲಿಲ್ಲ, ಹಲ್ಲು ಕಚ್ಚಲಿಲ್ಲ, ಕಣ್ಣು ಕೆಂಪಗೆ ಮಾಡಲಿಲ್ಲ, ನಗು ನಗುತ್ತಲೇ ಎದುರಾಳಿಗಳ ಮೇಲೆ ಮುನ್ನುಗ್ಗಿದೆ, ಗೆದ್ದೆ. ನೋಡಿ, ಅವರು ಯಾವುದೇ ರೀತಿಯಾದಂತಹ ಕೋಪವನ್ನಾಗಲಿ ಅಥವಾ ಪ್ರತಾಪವನ್ನಾಗಲಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಅವರು ಬಳಸ್ಕೊಳ್ಳೇ ಇಲ್ಲ. ಬದಲಾಗಿ ತಮ್ಮ ಅಹಿಂಸೆ ಅನ್ನುವಂತಹ ಅಸ್ತ್ರದಿಂದಲೇ ನಗು ನಗುತ್ತಲೇ ಅವರು ಬ್ರಿಟಿಷರನ್ನು ಎದುರಿಸಿದ್ರು. ಹಾಗೆ ಅದರಲ್ಲಿ ಅವರು ವಿಜಯವನ್ನೂ ಸಹ ಸಾಧಿಸಿದ್ರು. ಅಂದರೆ ದೇಶಕ್ಕೆ ಸ್ವಾತಂತ್ರ್ಯವನ್ನು ಸಹ ಅವರು ತಂದುಕೊಟ್ರು. ಹೀಗೂ ಸಹ ಯುದ್ಧವನ್ನು ಮಾಡದಲ್ಲಿಯೂ ಸಹ ಅಹಿಂಸೆಯಿಂದಲೂ ಸಹ ಒಬ್ಬರನ್ನು ಸೋಲಿಸಬಹುದು ಎನ್ನುವಂತಹ ಒಂದು ನೀತಿಯನ್ನು ಇಡೀ ಜಗತ್ತಿಗೆ ತೋರಿಸಿಕೊಟ್ಟಂತಹ ವ್ಯಕ್ತಿ ಅಂತಂದರೆ ಅದು ಮಹಾತ್ಮ ಗಾಂಧೀಜಿ. ತಮ್ಮ ಅಹಿಂಸೆಯ ತತ್ವದಿಂದಲೇ, ಅಹಿಂಸೆಯ ಹೋರಾಟದಿಂದಲೇ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮಹಾನ್ ನಾಯಕ ಮಹಾತ್ಮ ಗಾಂಧೀಜಿ. ಮುಂದಿನ ಸಾಲಲ್ಲಿ ಏನು ಹೇಳ್ತಾರೆ ನೋಡಿ. ಎಲ್ಲವನ್ನು ಕಟ್ಟಿಕೊಂಡೆ ಆದರೂ ಏಕಾಂಗಿಯಾಗಿಯೇ ತೋರಿದೆ, ನೋಡುವುದಕ್ಕೆ ಏಕಾಂಗಿಯಾದರೂ ಜನಗಣ ಮನದ ಅಧಿನಾಯಕನಾಗಿ ನಡೆದೆ. ನೋಡಿ, ಎಲ್ಲವನ್ನು ಕಟ್ಟಿಕೊಂಡೆ. ಹೌದು, ಗಾಂಧೀಜಿ ಅವರು ಒಂದು ಪಡೆದಂತಹ ವಿದ್ಯೆ ಏನು, LLB ಪದವಿಯನ್ನು ಪಡ್ಕೊಂಡಿದ್ರು. ಅವತ್ತಿನ ಇದರಲ್ಲಿ ಅವರು ಒಳ್ಳೆಯ ಸಂಬಳವನ್ನು ಪಡ್ಕೊಂಡು ತಾವು ತಮ್ಮ ಹೆಂಡತಿ ಮಕ್ಕಳು ಅಂತ ಹೇಳಿಬಿಟ್ಟು ಆರಾಮಾಗಿ ಸುಂದರವಾಗಿ ಸಂಸಾರವನ್ನು ನಡೆಸ್ಕೊಂಡು ಹೋಗ್ಬೋದಾಗಿತ್ತು. ಆದರೆ ಅವರು ಆ ಪ್ರಯತ್ನವನ್ನು ಮಾಡ್ದಲೇ ಎಲ್ಲವನ್ನ ಕಟ್ಟಿಕೊಂಡೆ, ಅಂದರೆ ಇಡೀ ದೇಶದ ಜವಾಬ್ದಾರಿಯನ್ನು ತಮ್ಮ ತಲೆಯ ಮೇಲೆ ಹೊತ್ಕೊಂಡ್ರು. ಆದರೂ ಎಲ್ಲೋ ಒಂದು ಕಡೆ ಅವರು ಏಕಾಂಗಿಯಾಗಿಯೇ ಹೋರಾಟವನ್ನು ಮಾಡಿದ್ರು ಅಂತ ಅನಿಸುತ್ತೆ. ಅವರ ತತ್ವಗಳು, ಅವರ ವಿಚಾರಗಳು ಕೆಲವೊಂದು ಸಂದರ್ಭದಲ್ಲಿ ಅವರು ಏಕಾಂಗಿಯಾಗಿಯೇ ಹೋರಾಟ ಮಾಡುವ ಹಾಗೆ ನಮಗೆ ಕಾಣಿಸುತ್ತೆ. ನೋಡುವುದಕ್ಕೆ ಏಕಾಂಗಿಯಾದರೂ ಜನಗಣಮನದ ಅಧಿನಾಯಕನಾಗಿ ನಡೆದೆ. ನೋಡೋದಕ್ಕೆ ಏಕಾಂಗಿ ಅನ್ಸಿದ್ರು ಕೊನೆಗೆ ಅವರು ತಮ್ಮ ಹೋರಾಟದಿಂದಾಗಿ ಇಡೀ ಒಂದು ದೇಶದ ನಾಯಕ ಅಂತ ಹೇಳಿಬಿಟ್ಟು ಅವರು ಅನ್ನಿಸ್ಕೊಂಡ್ರು. ದೇಶಕ್ಕೋಸ್ಕರವಾಗಿ ಹೋರಾಟವನ್ನು ಮಾಡಿದ್ರು. ಹಾಗೆ ಹೋರಾಟವನ್ನು ಮಾಡಿ ಕಡೆಗೆ ಬಾವುಟವನ್ನು ಮುಗಿಲಿಗೇರಿಸಿ ಕೊನೆಯಲ್ಲಿ ಅವರು ನಮ್ಮ ದೇಶದ ಸ್ವಾತಂತ್ರ್ಯ ಧ್ವಜವನ್ನು ಆಕಾಶಕ್ಕೆ ಹಾರಿಸಿ, ಅಂದರೆ ಅದರ ಅರ್ಥ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿದ್ರು ತಮ್ಮ ಹೋರಾಟದ ಮೂಲಕ. ಆದರೆ ತಾವು ಮಾತ್ರ ಸ್ವಾತಂತ್ರ್ಯ ಬಂದ ಕೆಲವೇ ತಿಂಗಳುಗಳಲ್ಲಿ ಸಿಡಿಗುಂಡುಗಳ ಹಾಸಿಗೆಯ ಮೇಲೆ ನಿನಗೆ ತಣ್ಣಗೆ ನಿದ್ದೆ, ಅಂದರೆ ಯಾರದೋ ಗುಂಡಿಗೆ ಬಲಿಯಾಗಿ ತಣ್ಣಗೆ, ಅಂದರೆ ಸಾವಿನಲ್ಲೂ ಸಹ ಅವ್ರದ್ದು ಯಾವುದೇ ಒಂದು ರೀತಿಯಾದಂತಹ ಒಂದು ಅದರಲ್ಲೂ ಸಹ ಜೋರಿಲ್ಲ, ಹೋರಾಟದಲ್ಲೂ ಸಹ ಜೋರಿಲ್ಲ. ಹೇ ರಾಮ್ ಅನ್ನುವಂತಹ ಒಂದು ಸಣ್ಣ ತಣ್ಣಗಿನ ಧ್ವನಿಯೊಂದಿಗೆ ಅವರು ಚಿರನಿದ್ರೆಗೆ, ಅಂದರೆ ಶಾಶ್ವತವಾದ ನಿದ್ರೆಗೆ ಅವರು ತೆರಳ್ತಾರೆ. ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಕೊನೆಗೆ ಆ ಸ್ವಾತಂತ್ರ್ಯವನ್ನು ಸಹ ಅನುಭವಿಸದಲೇ ಯಾರದೋ ಗುಂಡಿಗೆ ಅವರು ಬಲಿಯಾಗಿ ತಣ್ಣಗೆ ಶಾಶ್ವತವಾದಂತಹ ನಿದ್ರೆಗೆ ಅವರು ತೆರಳ್ತಾರೆ. ಹೀಗೆ ಗಾಂಧೀಜಿಯವರು ನಮಗೆ ಕೊಟ್ಟಂತಹ ಕೊಡುಗೆಯಾದಂತಹ ಸ್ವಾತಂತ್ರ್ಯ. ಈ ಸ್ವಾತಂತ್ರ್ಯವನ್ನು ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ನಮಗೂ ನಿದ್ದೆ, ಒಮ್ಮೊಮ್ಮೆ ಎಚ್ಚರ. ಯಾರ್ಯಾರೋ ಬರುತ್ತಾರೆ ಹೋಗುತ್ತಾರೆ, ತುಂಬಿರುವ ಜಂಕ್ಷನ್ನಿನಲ್ಲಿ ರೈಲಿಗೆ ಟಿಕೆಟು ಕೊಂಡು ಕೂಡ ವೆಯ್ಟಿಂಗ್ ರೂಮಿನಲ್ಲಿ ಗೊರಕೆ. ನೋಡಿ, ಈಗ ನಾವು ಹೇಗಿದ್ದೀವಿ? ಇಷ್ಟು ಕಷ್ಟಪಟ್ಟು ನಮಗೆ ಬಂದಿರುವಂತಹ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಮತ್ತೆ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ನಮಗೋ ನಿದ್ದೆ, ಒಮ್ಮೊಮ್ಮೆ ಎಚ್ಚರ. ಅಂದರೆ ಸದಾಕಾಲ ನಾವು ನಮ್ಮದೇ ಆದಂತಹ ಅಂದರೆ ದೇಶದ ಬಗ್ಗೆ, ದೇಶದ ಸಮಸ್ಯೆಗಳ ಬಗ್ಗೆ ಯೋಚನೆಯೂ ಸಹ ಮಾಡ್ದಲೇ ನಾವು ನಮ್ಮದೇ ಆದಂತಹ ಒಂದು ಚಿಂತನೆಯಲ್ಲಿ ಮುಳುಗಿರ್ತೀವಿ. ನಮ್ಮದೇ ಆದಂತಹ ಲೋಕ, ನಮ್ಮ ವೈಯಕ್ತಿಕ ಸುಖ ದುಃಖಗಳಲ್ಲೇ ನಾವು ಮುಳುಗಿ ಹೋಗಿರ್ತೀವಿ. ಇದನ್ನು ಲೇಖಕರು ಏನು ಹೇಳ್ತಿದ್ದಾರೆ, ಕವಿಗಳು ಏನು ಹೇಳ್ತಿದ್ದಾರೆ ಅಂದರೆ ನಮಗೂ ನಿದ್ದೆ ಅಂತ ಹೇಳ್ತಿದ್ದಾರೆ. ನಮಗೂ ನಿದ್ದೆ ಅಂದರೆ ನಾವು ಸದಾಕಾಲ ನಾವು ನಮ್ಮ ವೈಯಕ್ತಿಕ ಸುಖ ದುಃಖಗಳೇ ಮುಳುಗಿರ್ತೀವೇ ಹೊರತು ದೇಶದ ಬಗ್ಗೆ, ದೇಶದ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಒಮ್ಮೊಮ್ಮೆ ಎಚ್ಚರ, ಒಮ್ಮೊಮ್ಮೆ ಮಾತ್ರ ಎಚ್ಚರಗೊಳ್ತೀವಿ. ಯಾವಾಗೋ ಒಂದೊಂದು ಸಂದರ್ಭದಲ್ಲಿ ಯಾರ್ಯಾರೋ ಬರುತ್ತಾರೆ ಹೋಗುತ್ತಾರೆ. ನೋಡಿ, ಒಮ್ಮೊಮ್ಮೆ ನಮಗೆ ಯಾವುದಾದ್ರೂ ಒಂದು ದೊಡ್ಡ ಸಮಸ್ಯೆ ಕಂಡಾಗ ಮಾತ್ರ ಆ ಕ್ಷಣಕ್ಕೆ ಯಾವುದಾದ್ರೂ ದೊಡ್ಡದೊಂದು ಏನೋ ನಮಗೆ ತಿಳಿದು ಬಂದಾಗ ಆ ಕ್ಷಣಕ್ಕೆ ಮಾತ್ರ ನಾವು ಎಚ್ಚರಗೊಂಡು ಆಗ ಮಾತ್ರ ಓ ದೇಶ ಅದು ಇದು ಅಂತ ಹೇಳಿಬಿಟ್ಟು ದೊಡ್ಡ ಮಾತಾಡ್ತೀವಿ. ಆದರೆ ಮತ್ತೆ ಮರುಕ್ಷಣದಲ್ಲೇ ಅಥವಾ ಕೆಲವೇ ದಿನಗಳಲ್ಲೇ ನಾವು ಮತ್ತೆ ನಮ್ಮದೇ ಆದಂತಹ ವೈಯಕ್ತಿಕ ಜೀವನದಲ್ಲಿ ಮುಳುಗಿ ಹೋಗ್ತೀವಿ. ಇದನ್ನು ಕವಿ ಒಂದು ರೈಲ್ವೆ ನಿಲ್ದಾಣಕ್ಕೆ ಹೋಲಿಸ್ತಾ ಇದ್ದಾರೆ. ಹೇಗೆ ರೈಲ್ವೆ ನಿಲ್ದಾಣಕ್ಕೆ ಹೋಲಿಸ್ತಾ ಇದ್ದಾರಪ್ಪ ಅಂತಂದರೆ, ಈಗ ನಾವು ಈಗಿನ ಒಂದು ನಮ್ಮ ಜೀವನವನ್ನು ರೈಲ್ವೆ ನಿಲ್ದಾಣಕ್ಕೆ ಹೋಲಿಸಿದ್ದಾರೆ. ನಾವು ರೈಲ್ವೆ ನಿಲ್ದಾಣಕ್ಕೆ ಹೋಗಿ ಟಿಕೆಟ್ ತೆಗೆದುಕೊಂಡು ನಾವು ಬರುವಂತಹ ರೈಲಿಗೆ ಕಾಯ್ತಾ ಕೂತಿದ್ದೀವಿ, ಆಯಿತಾ. ರೈಲು ಇನ್ನೇನು ಕೆಲವೇ ಕ್ಷಣದಲ್ಲಿ ಬರುತ್ತೆ ಅಂತ ಗೊತ್ತಿದ್ರೂ ವೆಯ್ಟಿಂಗ್ ರೂಮಲ್ಲಿ ಕೂತ್ಕೊಂಡು ನಾವಲ್ಲಿ ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡ್ತಾ ಇದ್ದೀವಿ. ಆ ಜನ ಹತ್ತಾ ಇದ್ದಾರೆ, ಇಳಿತಾ ಇದ್ದಾರೆ, ಆದರೂ ಸಹ ನಮಗೆ ಎಚ್ಚರನೇ ಇಲ್ಲ. ಕೊನೆಗೆ ಕಸ ಗುಡಿಸುವಾತನೇ ಬಂದು ನಾವು ಎಚ್ಚರಿಸಬೇಕು. ಆಗ ದಿಗಿಲುಗೊಂಡ್ಬಿಟ್ಟು ನಾವು ಎಚ್ಚರಗೊಳ್ತೀವಿ. ಆದರೆ ಅಷ್ಟೊತ್ತಿಗಾಗಲೇ ಸಮಸ್ಯೆಗಳು ಅಥವಾ ನಾವು ಹೋಗಬೇಕಾಗಿರುವಂತಹ ರೈಲು ಹೊರಟು ಹೋಗ್ಬಿಟ್ಟಿರುತ್ತೆ ಅಂತ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ಏನರ್ಥ ಅಂತಂದರೆ, ನಾವು ಈ ಒಂದು ದೇಶದ ಸಮಸ್ಯೆಯ ಬಗ್ಗೆ ಅಥವಾ ದೇಶಕ್ಕೆ ನಾವು ಏನು ಮಾಡಬೇಕಾಗಿದೆಯೋ ಅದ್ರ ಬಗ್ಗೆ ಯೋಚನೆ ಮಾಡ್ದಲೇ ನಮ್ಮ ವೈಯಕ್ತಿಕ ಸುಖ ದುಃಖದಲ್ಲೇ ನಾವು ಮುಳುಗಿ ಹೋಗ್ತಿದ್ದೀವಿ. ಆಗಾಗ ಬಂದು ಯಾರಾದರೂ ಬಂದು ನಮ್ಮನ್ನು ಎಚ್ಚರಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಸಣ್ಣ ಪುಟ್ಟ ಆ ವ್ಯಕ್ತಿಗಳು ಬರ್ತಾರೆ, ಎಚ್ಚರವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೂ ಸಹ ನಾವು ಎಚ್ಚರಗೊಳ್ಳೋದೇ ಇಲ್ಲ. ಕೊನೆಗೆ ನಮ್ಮನ್ನು ಎಚ್ಚರಗೊಳಿಸೋದಕ್ಕೆ ಕಸಗುಡಿಸುವಾತನೇ ಬರಬೇಕು. ಅಂದರೆ ಈಗ ಹೆಂಗೆ ಒಬ್ಬ ಗಾಂಧೀಜಿ ಬಂದು ಅಥವಾ ಒಬ್ಬ ಬುದ್ಧ ಬಂದು, ಒಬ್ಬ ಬಸವ ಬಂದು ನಮ್ಮನ್ನು ಎಚ್ಚರಗೊಳಿಸಿದ್ರು, ಹಾಗೆ ಒಬ್ಬ ದೊಡ್ಡ ವ್ಯಕ್ತಿಯೇ ಬಂದು ಎಚ್ಚರಗೊಳಿಸಿದಾಗಲೇ ನಮಗೆ ಎಚ್ಚರವಾಗಿರುತ್ತೆ. ಆದರೆ ಆಗಾಗಲೇ ಸಮಯ ಮೀರಿ ಹೋಗಿರುತ್ತೆ. ಅಲ್ಲಿ ಇನ್ನೊಬ್ಬ ಕವಿ ಒಂದು ಮಾತು ಹೇಳಿದ್ದಾರೆ, ಯುಗ ಯುಗದಿ ಒಂದು ಹಿರಿಯ ಪೊರಕೆಯು ಬಂದು ಗುಡಿಸುವುದು ಈ ಮನೆಯ ಕಸವ ಅಂತ ಏನೋ ಒಂದದು ಮಾತು ಬರುತ್ತೆ. ಅಂದರೆ ಹಿರಿಯ ಪೊರಕೆ ಅಂದರೆ ಇಲ್ಲಿ ಕಸ ಗುಡಿಸುವಾತ ಅಂದರೆ ದೇಶದ ಸಮಸ್ಯೆಗಳನ್ನು ನಿವಾರಿಸುವಾತ, ದೇಶದ ಸಮಸ್ಯೆಯನ್ನು ಹೆಗಲ ಮೇಲೆ ಹೊತ್ಕೊಳ್ಳುವಾತ ಯಾರೋ ಒಬ್ಬ ಬಂದು ಬಿಟ್ಟು ನಮ್ಮನ್ನು ಎಚ್ಚರಗೊಳಿಸಬೇಕಾಗಿದೆ. ಅಲ್ಲಿವರೆಗೂ ನಾವು ನಮ್ಮದೇ ಆದಂತಹ ಜೀವನದಲ್ಲಿ, ನಮ್ಮದೇ ಆದಂತಹ ಜೀವನದ ಸುಖ ದುಃಖಗಳಲ್ಲಿ ಮುಳುಗಿ ಹೋಗ್ತೀವಿ ಹೊರತು ಅಲ್ಲಿವರೆಗೂ ನಾವು ಎಚ್ಚರಗೊಳ್ಳುವಂತಹ ಮಾತೇ ಇಲ್ಲ ಅಂತೇಳ್ಬಿಟ್ಟು ಹೇಳ್ತಾರೆ. ಅಂದರೆ ದೇಶದ ವಿಷಯದಲ್ಲಿ, ದೇಶದ ಸಮಸ್ಯೆಗಳ ವಿಷಯದಲ್ಲಿ ನಾವು ಕೊಡುವಂತಹ ಕೊಡುಗೆ ಶೂನ್ಯವಾಗಿರುತ್ತೆ. ಯಾವುದೇ ರೀತಿಯಾದಂಥ ಕೆಲಸಗಳನ್ನು ಸಹ ನಾವು ಮಾಡೋದೇ ಇಲ್ಲ, ಮಾಡ್ತಾನೇ ಇಲ್ಲ ಅಂತೇಳ್ಬಿಟ್ಟು ಕವಿ ಈ ಒಂದು ಸಾಲುಗಳಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನ ಸಾಲಲ್ಲಿ ಏನು ಹೇಳ್ತಾರಪ್ಪ ಅಂತಂದರೆ, ನೀ ಬಂದು ಹೋದ ಮೇಲೆ ಏನೇನಾಗಿದೆ ಎಂದು ಹೇಳಲಾರೆ, ನಿನ್ನೆದೆಗೆ ತಾಕಿದ ಗುಂಡು ನಮ್ಮೆದೆಗೂ ತಾಕಿದ್ದರೆ ಆ ಮಾತೇ ಬೇರೆ. ಹೌದು, ಗಾಂಧೀಜಿ ಬಂದು ಹೋದ ಮೇಲೆ ದೇಶದಲ್ಲಿ ಏನೆಲ್ಲ ನಡೆದಿದೆ, ಎಷ್ಟೆಲ್ಲ ಭ್ರಷ್ಟಾಚಾರ, ಎಷ್ಟೆಲ್ಲ ಅವ್ಯವಸ್ಥೆಗಳು ನಡೆದಿದೆ, ಬಹುಶಃ ಅದನ್ನೆಲ್ಲ ಹೇಳೋದಕ್ಕಾಗಲ್ಲ, ಅದನ್ನು ಹೇಳಲಾರೆ. ಒಂದು ವೇಳೆ ಗಾಂಧೀಜಿಯ ಎದೆಗೆ ತಾಕಿದಂತಹ ಗುಂಡು ನಮಗೂ ತಾಕಿದಿದ್ರೆ ಆಗ ಇದ್ಯಾವುದನ್ನು ಸಹ ನೋಡೋದಕ್ಕೆ ನಾವು ಇರ್ತಾ ಇರಲಿಲ್ಲ. ಆದರೆ ಇದೆಲ್ಲ ನಾವು ಇನ್ನೂ ಬದುಕಿದ್ದೀವಿ, ಏನೆಲ್ಲ ನೋಡ್ತಾ ಇದ್ದೀವಿ ಅಂತಂದರೆ, ಗಾಂಧೀಜಿ ನಮಗೆ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ. ಆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಕ್ಕೋಸ್ಕರ ಅವರ ಹೆಸರಿನಲ್ಲಿ ನಾವು ಸ್ಮಾರಕವನ್ನು ಮಾತ್ರ ನಿರ್ಮಿಸಿದ್ವಿ. ನೀನಿದ್ದೆ ಎಂಬುದಕ್ಕೆ ಸ್ಮಾರಕ ನಿರ್ಮಿಸುವುದನ್ನು ನಾವು ಮರೆತಿಲ್ಲ. ಇಗೋ, ಈ ಚೌಕದಲ್ಲಿ, ಆ ಮಹಲಿನಲ್ಲಿ, ಈ ಪಾರ್ಕಿನಲ್ಲಿ ನಿನ್ನ ವಿಗ್ರಹವನ್ನು ಸ್ಥಾಪಿಸಿ ವರ್ಷ ವರ್ಷವೂ ನಿನ್ನ ನೆನಪುಗಳಲ್ಲಿ ಕೈ ತೊಳೆದುಕೊಳ್ಳುತ್ತಿದ್ದೇವೆ. ಆದರೂ ಕೈಗಂಟಿಕೊಂಡಿರುವ ನಿನ್ನ ರಕ್ತದ ಗುರುತು ಇನ್ನೂ ಹೋಗುತ್ತಿಲ್ಲ. ನೋಡಿ, ಗಾಂಧೀಜಿಯವರ ಒಂದು ತ್ಯಾಗವನ್ನು ನೆನಪಿಸ್ಕೊಳ್ಳೋದಕ್ಕೆ ನಾವು ಮಾಡ್ತಿರೋದು ಇಷ್ಟೇ. ಎಲ್ಲ ಕಡೆ ಆ ಚೌಕದಲ್ಲಿ, ಈ ಕಡೆ ಯಾವುದೋ ಒಂದು ಸರ್ಕಲಲ್ಲಿ, ಇನ್ಯಾವುದೋ ಒಂದು ಮಹಲಲ್ಲಿ, ಮತ್ಯಾವುದೋ ಒಂದು ಪಾರ್ಕಿನಲ್ಲಿ ಗಾಂಧೀಜಿಯ ವಿಗ್ರಹವನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಅಷ್ಟೇ ಅಲ್ಲ, ಪ್ರತಿ ವರ್ಷ ವರ್ಷ ಸ್ವತಂತ್ರ ದಿನಾಚರಣೆಯಲ್ಲೋ ಅಥವಾ ಗಾಂಧಿ ಜಯಂತಿಯಲ್ಲೋ ಏನು ಮಾಡಿದ್ದೀವಿ, ಆ ಒಂದು ವಿಗ್ರಹಗಳಿಗೆ ಒಂದಷ್ಟು ಹೂವನ್ನು ಹಾಕಿಬಿಟ್ಟು ನಮಸ್ಕಾರ ಮಾಡಿ ಅಲ್ಲಿಗೆ ನಮ್ಮದು ಕೆಲಸ ಮುಗಿದು ಹೋಯಿತು ಅಂತೇಳ್ಬಿಟ್ಟು ಕೈ ತೊಳ್ಕೊಳ್ತಾ ಇದ್ದೀವಿ. ಆದರೂ ಸಹ ಕೈಗಂಟಿಕೊಂಡಿರುವ ನಿನ್ನ ರಕ್ತದ ಗುರುತು ಇನ್ನೂ ಹೋಗುತ್ತಿಲ್ಲ. ಅಂದರೂ ಸಹ ಗಾಂಧೀಜಿಯವರು ಮಾಡಿರುವಂತಹ ತ್ಯಾಗಕ್ಕೆ ನಾವು ಕೊಡ್ತಿರುವಂತಹ ಪ್ರತಿಫಲ, ವಾಪಸ್ಸು ತಿರುಗಿಸಿ ಕೊಡ್ತಿರುವಂತಹ ಕಾಣಿಕೆ ತುಂಬ ಸಣ್ಣದಾಗಿದೆ. ಹಾಗಾಗಿ ಅವರ ಕೊಟ್ಟ ಕೊಡುಗೆನ ನಾವು ಇನ್ನೂ ಅದಕ್ಕೆ ಸರಿಯಾಗಿ ಬೆಲೆಯನ್ನು ಕಟ್ತಿಲ್ಲ. ಅದಕ್ಕೋಸ್ಕರ ಅದನ್ನೇ ಹೇಳ್ತಿದ್ದಾರೆ ಇಲ್ಲಿ ಕವಿ. ಆದರೂ ಕೈಗಂಟಿಕೊಂಡಿರುವ ನಿನ್ನ ರಕ್ತದ ಗುರುತು ಇನ್ನೂ ಹೋಗುತ್ತಿಲ್ಲ. ಯಾಕೆ ಅಂದರೆ ನಾವು ಗಾಂಧೀಜಿಯನ್ನು ಬರೀ ಸ್ಮಾರಕಗಳ ಆಗಿ ಮಾತ್ರ ನಿರ್ಮಾಣ ಮಾಡಿ ಅದನ್ನು ಎಲ್ಲೋ ಒಂದು ಕಡೆ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಅದನ್ನು ಪೂಜೆ ಮಾಡೋದು ಯಾವುದೋ ಒಂದು ಸಂದರ್ಭದಲ್ಲಿ ನೆನಪು ಮಾಡಿಕೊಂಡು ಪೂಜೆ ಮಾಡ್ತಿದ್ದೀವಿ ಹೊರತು ಅವರ ತತ್ವ ಆದರ್ಶಗಳನ್ನು ಪಾಲನೆ ಮಾಡೋದ್ರ ಮೂಲಕವಾಗಿ ನಿಜವಾಗಿಯೂ ಅವರ ಋಣವನ್ನು ನಾವು ತೀರಿಸುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇಲ್ಲ. ಹಾಗಾಗಿ ಗಾಂಧೀಜಿಯವರ ಋಣದ ಭಾರ ಇನ್ನೂ ನಮ್ಮ ಕೈಗಳ ಮೇಲೆ ಇದೆ, ಅದು ಯಾವತ್ತೂ ಹೋಗೋದಕ್ಕೆ ಸಾಧ್ಯ ಇಲ್ಲ. ಅದು ಆ ಋಣವನ್ನು ತೀರಿಸುವಂಥ ಪ್ರಯತ್ನವನ್ನು ಸಹ ನಾವು ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ನಾವು ಅದನ್ನು ಮರ್ತೇ ಬಿಟ್ಟಿದ್ದೀವಿ ಗಾಂಧೀಜಿಯವರ ಒಂದು ತ್ಯಾಗವನ್ನು ಅಂತ. ಸಂಜೆ ಪಾರ್ಕಿನಲ್ಲಿ ನಿನ್ನ ವಿಗ್ರಹದ ಮೇಲೆ ಹಕ್ಕಿಗಳು ಗಲೀಜು ಮಾಡಿರುವಲ್ಲಿ ಜನ ಬರುತ್ತಾರೆ ಹೋಗುತ್ತಾರೆ, ನಿನಗೆ ಪ್ರಿಯವಾದ ಕಡಲೆಕಾಯಿ ತಿಂದು ಸಿಪ್ಪೆಯನ್ನೆಲ್ಲ ನಿನ್ನ ಪಾದಕ್ಕೆ ಸುರಿದು ನಡೆಯುತ್ತಾರೆ. ನಾನು ಆಗಲೇ ಹೇಳ್ದಾಗೆ ನಾವು ಗಾಂಧೀಜಿಯವರ ಋಣವನ್ನು ಮರ್ತಿದ್ದೀವಿ. ಅವರ ಒಂದು ಮೌಲ್ಯಗಳನ್ನು, ಅವರ ಒಂದು ತತ್ವಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕವಾಗಿ ಅವರು ಮಾಡಿದಂತಹ ತ್ಯಾಗಕ್ಕೆ ನಾವು ಒಂದು ಋಣವನ್ನು ತೀರಿಸ್ಬೋದಾಗಿತ್ತು. ಆದರೆ ನಾವೇನು ಮಾಡ್ತಿದ್ದೀವಿ, ಎಲ್ಲೋ ಪಾರ್ಕಿನಲ್ಲಿ ಅಥವಾ ಚೌಕಗಳಲ್ಲಿ, ಮಹಲಿನಲ್ಲಿ ವಿಗ್ರಹವನ್ನು ಸ್ಥಾಪಿಸಿದ್ದೀವಿ. ಆ ಸಂಜೆ ಆ ಪಾರ್ಕಿನಲ್ಲಿ ವಿಗ್ರಹವನ್ನು, ಏನು ಗಾಂಧೀಜಿಯ ವಿಗ್ರಹವನ್ನು ಸ್ಥಾಪಿಸಿರ್ತವಲ್ಲ, ಆ ಸ್ಥಾಪಿಸಿರುವಂತಹ ಜಾಗದಲ್ಲಿ ಹಕ್ಕಿಗಳು ಬರ್ತವೆ, ಆ ವಿಗ್ರಹ ಮೇಲೆ ಕುತ್ಕೋತವೆ, ಗಲೀಜು ಮಾಡಿ ಹೋಗ್ತವೆ. ನಾವು ನೋಡಿರು ನೋಡ್ದಂಗೆ ಸುಮ್ಮನಿರ್ತೀವಿ. ಅಲ್ಲಿಗೆ ಜನ ಪಾರ್ಕಲ್ಲಿ ಓಡಾಡಿಕೊಂಡು ಜನ ಬರ್ತಾರೆ ಹೋಗ್ತಾರೆ. ಹಾಗೆ ಬಂದು ಹೋಗುವಾಗ ಕಡಲೆಕಾಯಿ ತಗೊಂಡು ಗಾಂಧೀಜಿಗೆ ಪ್ರಿಯವಾದ, ಅಂದರೆ ಅವ್ರು ನೋಡಿ ಉಪವಾಸದ ಸಂದರ್ಭದಲ್ಲಿ ಗಾಂಧೀಜಿ ಹಾಲು ಮತ್ತು ಕಡಲೆಕಾಯನ್ನು ತಿಂದು 21 ದಿವಸಗಳ ಕಾಲ ಉಪವಾಸ ಮಾಡಿದರು ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೆ ಅವರಿಗೆ ಪ್ರಿಯವಾದ ಕಡಲೆಕಾಯಿ, ಜನ ಕಡಲೆಕಾಯಿನ ಅಲ್ಲಿ ತಗೋತಾರೆ, ಪಾರ್ಕಲ್ಲಿ ತಿಂತಾರೆ. ಆದರೆ ಗಾಂಧೀಜಿಯವರಿಗೆ ಯಾವ ರೀತಿ ಮರ್ಯಾದೆ ಕೊಡ್ತಿದ್ದಾರೆ, ಆ ಕಡಲೆಕಾಯಿಯ ಸಿಪ್ಪೆನ ತಿಂದುಬಿಟ್ಟು ಆ ಸಿಪ್ಪೆನೆಲ್ಲ ಅವರ ಪಾದಕ್ಕೆ ಸುರಿದು, ಆ ವಿಗ್ರಹದ ಪಾದದ ಹತ್ರ ಎಸ್ದುಬಿಟ್ಟು, ಅಂದರೆ ಅಷ್ಟೂ ಒಂದು ಜವಾಬ್ದಾರಿ ಅಥವಾ ಅಷ್ಟು ಒಂದು ಗಾಂಧೀಜಿಯವರ ಬಗ್ಗೆ ಗೌರವ ಅವರಲ್ಲಿ ಕಡಿಮೆ ಆಗಿದೆಯೋ ಏನೋ, ಆ ಸಿಪ್ಪೆಗಳನ್ನ ಸಹ ಅಲ್ಲಿ ಬಿಸಾಡಿಬಿಟ್ಟು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಇವತ್ತಿನ ಜನಾಂಗದವರಿಗಂತೂ, ಬರುತ್ತಾ ಇರುವಂತಹ ಜನಾಂಗದವರಿಗಂತೂ ಗಾಂಧೀಜಿ ಯಾರು ಅನ್ನೋದು ಸಹ ಮರೆತು ಹೋಗುವಂತಹ ಒಂದು ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾಕೆ ಅಂದರೆ ನಾವು ಮೊದಲೇ ಹೇಳ್ದಂಗೆ ಎಲ್ಲೋ ಗಾಂಧೀಜಿನ ಯಾವತ್ತೋ ವರ್ಷಕ್ಕೆ ಒಂದು ಸಲ ನೆನಪು ಮಾಡಿಕೊಳ್ಳುವಂಥ ಒಂದು ಸ್ಥಿತಿಯಲ್ಲಿ ಇವತ್ತಿನ ಯಂಗ್ ಜನ್ರೇಷನ್ ಅಥವಾ ಇವತ್ತಿನ ಒಂದು ಜನಾಂಗಕ್ಕೆ ಗಾಂಧೀಜಿ ಯಾರು, ಅವರ ತ್ಯಾಗ ಏನು, ಅವರು ಕೊಟ್ಟಂತಹ ಕೊಡುಗೆ ಏನು ಅನ್ನೋದು ಸಹ ಬಹುಶಃ ನೆನಪಿಲ್ಲ ಅಂತ ಅನಿಸುತ್ತೆ. ಆ ಥರ ವಾಕಿಂಗ್ ಬಂದ ತರುಣ ದಂಪತಿಗಳು ಪಾಪ ಯಾರದೋ ಮುದುಕನದು ಈ ಪ್ರತಿಮೆ ಎಂದುಕೊಳ್ಳುತ್ತಾರೆ. ನೋಡಿ, ಆ ಪ್ರತಿಮೆ ಯಾರ್ದು ಅನ್ನೋದು ಸಹ ಅವರಿಗೆ ಗೊತ್ತಿಲ್ಲ, ಯಾರ್ದೋ ಮುದುಕಂದು ಅಂತ ಅಂದ್ಕೊಂಡು ಹೋಗ್ತಾರೆ. ಅಂದರೆ ಇವತ್ತಿನ ಜನಾಂಗ ಗಾಂಧೀಜಿಯವರ ತತ್ವಗಳನ್ನು ಮರಿತಾ ಇದೆ. ಏನು ಅವರು ಸರಳತೆ ಇರ್ಬೋದು, ಸತ್ಯ ಇರ್ಬೋದು, ಅಹಿಂಸೆ ಇರ್ಬೋದು, ಆ ತತ್ವಗಳನ್ನೆಲ್ಲ ಮರೆತು ಜೀವಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕವಿ ಇಲ್ಲಿ ಪರೋಕ್ಷವಾಗಿ ಹೇಳ್ತಾ ಇದ್ದಾರೆ, ರೂಪಕದ ಮೂಲಕ ಹೇಳ್ತಾ ಇದ್ದಾರೆ. ಆದರೆ ಹಿಂದಿನ ಜನಾಂಗಕ್ಕೆ ಗಾಂಧೀಜಿ ಯಾರು ಅಂತ ಗೊತ್ತಿದೆ. ಅಜ್ಜ ಮೊಮ್ಮಗನಿಗೆ ಇದು ಗಾಂಧಿ ಅಂತ ಹೇಳ್ತಾನೆ. ಅಂದರೆ ಒಬ್ಬ ಮೊಮ್ಮಗನನ್ನು ಪಾರ್ಕಿಗೆ ಕರ್ಕೊಂಡು ಬಂದಂತಹ ಅಜ್ಜ ತನ್ನ ಮೊಮ್ಮಗನಿಗೆ ಹೇಳ್ತಾನೆ, ನೋಡಪ್ಪ ಇದು ಗಾಂಧಿ ಅಂತ ಹೇಳ್ಬಿಟ್ಟು. ಆದರೆ ಮೊಮ್ಮಗ ಕೇಳ್ತಾನೆ, ಮೊಮ್ಮಗನಿಗೂ ಗೊತ್ತಿಲ್ಲ, ಅವನು ಇವತ್ತಿನ ಜನಾಂಗ ಅಲ್ವಾ. ಗಾಂಧಿ ಹಾಗಂದರೇನಜ್ಜ ಅನ್ನುತ್ತದೆ ಮಗು. ನೋಡಿ, ಯಾರು ಹಂಗಂದ್ರೆ ಏನು ಅಂತ ಕೇಳುತ್ತೆ. ಆದರೆ ನಿಜ ಹೇಳಬೇಕು ಅಂದರೆ ಗಾಂಧೀಜಿ ಏನು ಅನ್ನೋದನ್ನು ಆ ತಾತನಿಗೆ, ಆ ಮಗುವಿಗೆ ಅರ್ಥ ಆಗುವ ಹಾಗೆ ವಿವರಿಸೋದಕ್ಕೆ ಆಗಲ್ಲ. ಒಂದು ವೇಳೆ ವಿವರಿಸಿದ್ರು ಆ ಮಗು ಅರ್ಥ ಮಾಡ್ಕೊಳ್ಳುತ್ತೆ ಅನ್ನುವಂತಹ ಒಂದು ನಂಬಿಕೆಯೂ ಇಲ್ಲ. ಹಾಗಾಗಿ ಆ ತಾತ ತನ್ನ ಒಳಗೆ ತಾನೇ ಗೊಣಗಿಕೊಳ್ತಾ ಇದ್ದಾನೆ. ಏನಂತ, ಅವನೊಬ್ಬ ಹುಚ್ಚ, ಬ್ರಿಟಿಷರಿದ್ದಾಗಲೇ ಚೆನ್ನಾಗಿತ್ತು ಎಂದು ಗೊಣಗುತ್ತಾ ತನ್ನ ಕಳೆದ ಕಾಲದ ಸಾಹೇಬಗಿರಿಯ ನೆನಪು ಕುಟ್ಟುತ್ತಾ ಮುಂದೆ ಹೋಗುತ್ತಾನೆ. ಅವನೊಬ್ಬ ಹುಚ್ಚ. ಇಂಥ ಜನರಿಗೋಸ್ಕರವಾಗಿ ಆಯಿತಾ, ಯಾರು ತಮ್ಮ ಗಾಂಧೀಜಿಯವರ ಮೌಲ್ಯಗಳನ್ನೇ ನೆನಪಲ್ಲಿಟ್ಕೊಳ್ದಿರುವಂಥ, ಅವರ ಮೌಲ್ಯಗಳನ್ನು ಪಾಲನೆ ಮಾಡದಿರುವಂತಹ, ಬಹುಶಃ ಗಾಂಧೀಜಿ ಯಾರು ಅನ್ನೋದನ್ನು ಸಹ ನೆನಪಿನಲ್ಲಿ ಇಟ್ಕೊಳ್ಳದಿರುವಂಥ ಜನರಿಗೋಸ್ಕರವಾಗಿ ಇಷ್ಟೆಲ್ಲ ತ್ಯಾಗ ಮಾಡಿದಂತಹ ಗಾಂಧೀಜಿ ನಿಜವಾಗ್ಲೂ ಒಬ್ಬ ಹುಚ್ಚ. ಬ್ರಿಟಿಷರಿದ್ದಾಗಲೇ ಚೆನ್ನಾಗಿತ್ತು, ಅವಾಗಾದರೂ ಜನರಿಗೆ ಗಾಂಧೀಜಿಯ ಮೌಲ್ಯ ಅರ್ಥ ಆಗ್ತಿತ್ತು, ಆಗಿತ್ತು ಅಂತ ಗೊಣಗಿಕೊಳ್ಳುತ್ತಾ ಅವನು ಏನು ಮಾಡ್ತಿದ್ದಾನೆ, ತನ್ನ ಆ ಒಂದು ಸ್ವಾತಂತ್ರ್ಯ ಹೋರಾಟದ ಸಂದರ್ಭಗಳನ್ನ ನೆನಪು ಮಾಡಿಕೊಳ್ತಾ ಅವನು ಆ ತಾತ ಅಲ್ಲಿಂದ ಮುಂದಕ್ಕೆ ಹೋಗ್ತಾನೆ. ಇದನ್ನೆಲ್ಲ ನೋಡುತ್ತಾ ನಿದ್ದೆಯೊಳಗೆ ನಾನು ಕುಮಟಿ ಬೀಳುತ್ತೇನೆ. ನೋಡಿ, ಲೇಖಕರು ಅಂದರೆ ಕವಿಗಳು, ಲೇಖಕರಲ್ಲ ಇಲ್ಲಿ ಕವಿಗಳು ಹೇಳ್ತಾ ಇದ್ದಾರೆ ಏನಂತ, ಇದನ್ನೆಲ್ಲ ನೋಡುತ್ತಾ ನಿದ್ದೆಯೊಳಗೆ ನಾನು ಕುಮಟಿ ಬೀಳುತ್ತೇನೆ. ಅಂದರೆ ಯಾವುದನ್ನು ನೋಡುತ್ತಾ, ಗಾಂಧೀಜಿಯವರನ್ನು, ಅವರ ಮೌಲ್ಯಗಳನ್ನು, ಅವರ ತತ್ವಗಳನ್ನು, ಅವರ ಆದರ್ಶಗಳನ್ನು ಮರೆತಿರುವಂತಹ ಇಂದಿನ ಜನಾಂಗದ ವರ್ತನೆಯನ್ನು ನೋಡ್ತಾ ಕವಿಗೆ ಒಂದು ರೀತಿ ಕುಮಟಿ ಬೆಚ್ಚಿ ಬೀಳುವ ಹಾಗೆ, ನಿದ್ದೆಯೊಳಗೂ ಸಹ ಬೆಚ್ಚಿ ಬೀಳುವಂತಹ ಒಂದು ಸ್ಥಿತಿ ಬರುತ್ತೆ. ಗಾಳಿ ಬೀಸುತ್ತದೆ, ಎಲೆ ಉದುರುತ್ತದೆ, ಭದ್ರವಿರದ ಈ ಮನೆಯ ಕಿಟಕಿ ಕದಗಳು ಗಾಳಿಗೆ ಹೊಯ್ದಾಡುತ್ತವೆ. ನಿನ್ನ ನೆನಪನ್ನೇ ಹೊದ್ದು ನಿಟ್ಟುಸಿರು ಬಿಡುತ್ತಾ ಎಂದಾದರೂ ನೀನುತ್ತು ಬಿತ್ತಿದ ಬೀಜ ಮೊಳೆತಾವೆ ಎಂದು ಕೊರಗುತ್ತೇನೆ.
ಒಂದಲ್ಲ ಒಂದಿನ ಗಾಂಧೀಜಿಯವರು ಹಾಕಿರುವಂತಹ ಬೀಜಗಳು ಏನು, ಅವರ ಒಂದು ತತ್ವಗಳು ಅಂದರೆ ಗಾಂಧೀಜಿಯವರು ಹೇಳಿಕೊಟ್ಟಂತಹ ಪಾಲಿಸಿದಂತಹ ತತ್ವಾದರ್ಶಗಳು ಒಂದಲ್ಲ ಒಂದಿನ ಈ ಜನರಿಗೆ ಅರಿವಾಗಿ ಜನರು ಅವನ್ನು ಪಾಲನೆಯನ್ನು ಮಾಡ್ತಾರೆ ಅನ್ನುವಂತಹ ಒಂದು ಆಸೆ ಕವಿಯವರಿಗೆ ಇರುವಂಥದ್ದು. ಒಂದಲ್ಲ ಒಂದು ದಿನ ಗಾಂಧೀಜಿಯ ತತ್ವಗಳು ಎಲ್ಲರಲ್ಲೂ ನೆಲೆಸಿ ಆ ಮೂಲಕವಾಗಿ ಗಾಂಧೀಜಿ ಅಜರಾಮರರಾಗ್ತಾರೆ ಅನ್ನುವಂತಹ ಆಶಯದೊಂದಿಗೆ ಜಿ.ಎಸ್. ಶಿವರುದ್ರಪ್ಪನವರು ಈ ಒಂದು ಕವಿತೆಯನ್ನು ಮುಗಿಸ್ತಾ ಇದ್ದಾರೆ. ರಾಷ್ಟ್ರಕವಿ ಅಂತ ಬಿರುದನ್ನು ಪಡ್ಕೊಂಡಿರುವಂಥ ಮೂರನೇ ರಾಷ್ಟ್ರಕವಿಯಾಗಿರುವಂತಹ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಅನ್ನುವಂತಹ ಪೂರ್ಣ ಹೆಸರನ್ನ ಇಟ್ಕೊಂಡಿರುವಂತಹ GSS ಅನ್ನುವಂತಹ ಹೆಸರಿನಿಂದ ಪರಿಚಿತವಾಗಿರುವಂತಹ ಅವರು ಜಿ.ಎಸ್. ಶಿವರುದ್ರಪ್ಪನವರು ಈ ಒಂದು ಗಾಂಧಿ ಕವಿತೆಯಲ್ಲಿ ಗಾಂಧಿಯ ವ್ಯಕ್ತಿತ್ವವನ್ನು ಹಾಗೆ ಅವರು ದೇಶಕ್ಕಾಗಿ ಮಾಡಿದಂತಹ ತ್ಯಾಗವನ್ನು ಈ ರೀತಿಯಾಗಿ ಜನರ ಅದಕ್ಕೆ ತೋರಿಸಿದಂಥ ಪ್ರತಿಕ್ರಿಯೆಯನ್ನು ಅಭಿವ್ಯಕ್ತಪಡಿಸಿದ್ದಾರೆ. ಧನ್ಯವಾದಗಳು.